ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ರುಚಿ ರುಚಿಯಾಗಿರುವಂತಹ ಹವ್ಯಕರ ತಂಬುಳಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂತಹ ತಂಬುಳಿ ಇದು. ಇದನ್ನು ಯಾವುದರಿಂದ ಮಾಡಿದ್ದು, ಹೇಗೆ ಮಾಡಿದ್ದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ, ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಒಗ್ಗರಣೆ ಸೌಟನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಚಮಚ, ಒಂದು 2-3 ಡ್ರಾಪ್ ಆಗುವಷ್ಟು ತುಪ್ಪವನ್ನು ಹಾಕಿದ್ದೀನಿ. ತುಪ್ಪ ಕರಗ್ತಾ ಇದೆ. ತುಪ್ಪ ಕರಗ್ತಿದ್ದಾಗೆ ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸೋಂಪನ್ನು ಹಾಕ್ತಾಯಿದ್ದೀನಿ, ಬಡೆ ಸೊಪ್ಪನ್ನು. ನೋಡಿ, ಚೆನ್ನಾಗಿ ಹುರ್ಕೋಬೇಕು. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದೀಗ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಿದೆ. ಈಗ ಮಿಕ್ಸಿ ಜಾರನ್ನ ತಗೊಂಡ್ಬಿಟ್ಟು ಒಂದು ಕಾಲು ಕಪ್ಪಾಗೋಷ್ಟು ತೆಂಗಿನ ತುರಿಯನ್ನು ಹಾಕಿದ್ದೀನಿ. ನಂತರ ಈ ಹುರಿದಿಟ್ಕೊಂಡಿರುವಂತಹ ಬಡೆ ಸೊಪ್ಪು ಸೋಂಪಿನ ಕಾಳನ್ನು ಹಾಕಿದ್ದೀನಿ. ನೀವು ಖಾರಕ್ಕೆ ಬೇಕಿದ್ದರೆ ಇಲ್ಲಿ ಒಂದು ಹಸಿಮೆಣಸನ್ನು ಸಹ ಹಾಕ್ಕೋಬೋದು. ನಾನು ಇದನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನುಣ್ಣಗೆ ಪೇಸ್ಟ್ ಆಗಿದೆ. ನಂತರ ಒಂದು ಪಾತ್ರೆಯನ್ನು ತಗೊಂಡು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಇಲ್ಲಿ ನಾನು ಸ್ವಲ್ಪ ಕಾಳು ಮೆಣಸನ್ನು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಸೋಂಪನ್ನು, ಅಂದರೆ ಬಡೆ ಸೊಪ್ಪನ್ನು ಹುರಿಯುವಾಗಲೂ ಸಹ ಒಂದು 4-5 ಕಾಳು ಮೆಣಸನ್ನು ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ.
ಈಗ ನೋಡಿ, ನೀರಿನ ಕ್ವಾಂಟಿಟಿ ಇಷ್ಟೇ ಸಾಕು ನನಗೆ. ನಾನಿಲ್ಲಿ 2 ಜನಕ್ಕಾಗುವಷ್ಟು ಮಾತ್ರ ಮಾಡ್ತಿದ್ದೀನಿ ನೋಡಿ. ನಂತರ ಸ್ವಲ್ಪ ಬೆಲ್ಲ, ತುಂಬ ಜಾಸ್ತಿ ಬೇಡ. ನೋಡಿ, ಉಪ್ಪು ಬೆಲ್ಲ ಚೆನ್ನಾಗಿ ಕರಗಬೇಕು. ಇದಕ್ಕಿವಾಗ ತುಪ್ಪ 1 ಚಮಚ, ಒಂದು 1/4 ಚಮಚ ಜೀರಿಗೆ ಮತ್ತು ಒಂದು 1/4 ಚಮಚ ಸಾಸಿವೆ, ಒಂದು ಒಗ್ಗರಣೆ ಮೆಣಸು ಮತ್ತು ಕರಿಬೇವಿನ ಹಾಕಿಬಿಟ್ಟು ಒಗ್ಗರಣೆ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ನಂತರ ಒಂದು ಲೋಟ ಆಗೋಷ್ಟು ಕಡೆದ ಮಜ್ಜಿಗೆಯನ್ನು ನಾನಿಲ್ಲಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ಬಡೆ ಸೊಪ್ಪು ಅಥವಾ ಸೋಂಪು ಅದರ ತಂಬುಳಿ ರೆಡಿಯಾಗಿದೆ. ಸ್ವಲ್ಪ ಸಿಹಿ ಅಂಶ ಇದ್ರೂ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಕಾಳು ಮೆಣಸು ಹಾಕಿದ ಖಾರ ಮತ್ತು ನಾನಿಲ್ಲಿ ದ್ರೌಪದಿ ಮೆಣಸು, ಸೂಜಿ ಮೆಣಸನ್ನು ಹಾಕಿದ್ದೀನಲ್ಲ, ಅದರ ಖಾರ ತುಂಬ ಒಳ್ಳೆ ರುಚಿಯನ್ನು ಕೊಡುತ್ತೆ. ಈ ಬೇಸಿಗೆಯಲ್ಲಿ ಬಿಸಿ ಬಿಸಿ ಅನ್ನದ ಜೊತೆ ಈ ರೀತಿಯ ತಣ್ಣನೆಯ ತಂಬುಳಿಗಳನ್ನು ಹಾಕ್ಕೊಂಡು ಸವಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಆಲ್ರೆಡಿ ತುಂಬ ತಂಬುಳಿಯ ವಿಧಾನಗಳನ್ನು ಹಾಕಿದ್ದೀನಿ. ಸುಮಾರು 20ಕ್ಕೂ ಹೆಚ್ಚು ತಂಬುಳಿಗಳ ರೆಸಿಪಿ ನನ್ನ ಪ್ಲೇ ಲಿಸ್ಟಲ್ಲಿ ಇದೆ. ನೀವು ಚೆಕ್ ಮಾಡಿದರೆ ಹಳ್ಳಿ ಮನೆ ಪದಾರ್ಥ ಅಂತ ಮೇನ್ ಹೆಡ್ಡಿಂಗ್ ಕೊಟ್ಟಿದ್ದೀನಿ. ತುಂಬಾ ರುಚಿಯಾಗಿರುವಂತಹ ತಂಬುಳಿಗಳು, ಹಳೆಯ ಹಳೆಯ ಕಾಲದ ರೆಸಿಪಿಗಳನ್ನೆಲ್ಲ ಹುಡುಕಿ ಹುಡುಕಿ ಮಾಡಿರುವಂಥದ್ದು ತುಂಬ ರುಚಿಯಾಗಿರುತ್ತೆ. ಈ ಬೇಸಿಗೆಯಲ್ಲಿ ನೀವು ಆ ರೀತಿಯ ಪದಾರ್ಥಗಳನ್ನು ಹಾಕ್ಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾಲಿಗೆಗೆ ರುಚಿನೂ ಸಹ ಕೊಡುತ್ತೆ ಮತ್ತು ದೇಹಕ್ಕೆ ತಂಪು ಸಹ ಆಗುತ್ತೆ. ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends. Hello.